ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ awards two thousand twenty five ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಅಕ್ಟೋಬರ್ವರೆಗಿನ ಪ್ರಮುಖ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಮೊದಲ ಭಾಗವನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀವಿ, ಮೊದಲ ಭಾಗ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮೂವತ್ತು ಪ್ರಮುಖ ಪ್ರಶಸ್ತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಈ ಸೆಷನ್ ಮೊದಲ ಪ್ರಶ್ನೆ ಈ ರೀತಿ ಇದೆ: ಎಬೆಲ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಮಜಾಕಿ ಕಾಶಿವಾರ. ಮಜಾಕಿ ಕಾಶಿವಾರ ಅವರು ಎಬೆಲ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು. ಸೊ ಮಜಾಕಿ ಕಾಶಿವಾರ ಇದಾರಲ್ಲ, ಇವರು ಜಪಾನ್ ದೇಶದವರು. ಜಪಾನ್ ದೇಶದವರು. ಎಬೆಲ್ ಪುರಸ್ಕಾರ one of the important award ಅಂತ ಅನ್ಸ್ಕೊಳ್ಳುತ್ತೆ. ಯಾಕಂದ್ರೆ ಎಬೆಲ್ ಪುರಸ್ಕಾರಕ್ಕೆ ಇನ್ನೊಂದು ಹೆಸರಿದೆ. ಎಬೆಲ್ ಪುರಸ್ಕಾರವನ್ನ ಗಣಿತದ ನೊಬೆಲ್ ಅಂತ ಕೂಡ ಕರೀತಾರೆ. ಗಣಿತದ ನೊಬೆಲ್ ಅಂತ ಕೂಡ ಕರೀತಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಬೆಲ್ ಪುರಸ್ಕಾರದ ವಿಜೇತರು ಮಜಾಕಿ ಕಾಶಿವಾರ, ಜಪಾನ್ ದೇಶದವರು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಪದ್ಮ ಪುರಸ್ಕಾರವನ್ನು ನೀಡಲಾಯಿತು? ನೋಡಿ, ಪದ್ಮ ಪುರಸ್ಕಾರದಲ್ಲಿ ಮೂರು ಬಗೆ ಬರುತ್ತೆ. ಒಂದು ಪದ್ಮ ವಿಭೂಷಣ, ಪದ್ಮವಿಭೂಷಣ, ಪದ್ಮಭೂಷಣ, ಹಾಗೇನೆ ಪದ್ಮಶ್ರೀ. ಸೊ ಈ ಮೂರು ವಿಭಾಗದಲ್ಲಿ ಪದ್ಮ ಪುರಸ್ಕಾರವನ್ನು ನೀಡಲಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಪದ್ಮ ಪುರಸ್ಕಾರವನ್ನು ಒಟ್ಟು ನೂರ ಮೂವತ್ತೊಂಬತ್ತು ಜನರಿಗೆ ನೀಡಲಾಯಿತು. Option D is the right answer. ಹಾಗಾದರೆ ಪದ್ಮ ವಿಭೂಷಣವನ್ನು ಎಷ್ಟು ಜನರಿಗೆ ನೀಡಿದ್ರು ಅಂತ ಕೇಳಿದ್ರೆ ಏಳು ಜನರಿಗೆ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹಾಗೆಯೇ ಹತ್ತೊಂಬತ್ತು ಜನರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಮತ್ತು ನೂರ ಹದಿಮೂರು ಜನರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸೊ ಒಟ್ಟಾರೆ ನೂರ ಮೂವತ್ತೊಂಬತ್ತು ಪ್ರಶಸ್ತಿಯನ್ನು ನೀಡಲಾಯಿತು. ಇದರಲ್ಲಿ ನೋಡಿ ಇನ್ನೊಂದು ರೀತಿ ಪ್ರಶ್ನೆ ಕೂಡ ಕೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಪದ್ಮ ಪುರಸ್ಕಾರವನ್ನು ಸ್ವೀಕರಿಸಲಾಯಿತು, ಇದರಲ್ಲಿ ಮಹಿಳೆಯರ ಸಂಖ್ಯೆ ಎಷ್ಟು ಅಂತ. ಮಹಿಳೆಯರು ಪದ್ಮ ಪುರಸ್ಕಾರವನ್ನು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸ್ವೀಕರಿಸಿದ ಮಹಿಳೆಯರ ಸಂಖ್ಯೆ ಇಪ್ಪತ್ತ್ಮೂರು. ಇನ್ನೊಂದು ವಿಶೇಷತೆ ಇದೆ, ವಿದೇಶಿ ವ್ಯಕ್ತಿ ಅಥವಾ ಎನ್ ಆರ್ ಐಗಳು ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಎಷ್ಟು ಎನ್ ಆರ್ ಐಗಳಿಗೆ, ಎಷ್ಟು ಕಂಪನಿಗಳಿಗೆ, ಎಷ್ಟು ಎನ್ ಜಿ ಒಗಳಿಗೆ ಅಥವಾ ಎಷ್ಟು ವಿದೇಶಿಗೆ ಸಂಬಂಧಪಟ್ಟಂತಹ ಎಷ್ಟು ಒಂದು ಜನರಿಗೆ ಪದ್ಮ ಪುರಸ್ಕಾರ ಸಿಕ್ತು ಅಂತ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಹತ್ತು ಎನ್ ಆರ್ ಐಗಳಿಗೆ ಈ ಪದ್ಮ ಪುರಸ್ಕಾರ ಸಿಕ್ತು. ಎಷ್ಟು ಜನರಿಗೆ ಮರಣೋತ್ತರ ಪದ್ಮ ಪುರಸ್ಕಾರ ಆಯಿತು?
ಮರಣೋತ್ತರ ಪದ್ಮ ಪುರಸ್ಕಾರ ಎಷ್ಟು ಜನಕ್ಕಾಯಿತು ಕೇಳಿದ್ರೆ ಹದಿಮೂರು ಜನರಿಗೆ. ಇವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಪದ್ಮ ಪುರಸ್ಕಾರ ಸ್ವೀಕರಿಸಿದ ಮಹಿಳೆಯರು ಇಪ್ಪತ್ತ್ಮೂರು, ಎನ್ ಆರ್ ಐಗಳು ಹತ್ತು, ಮರಣೋತ್ತರ ಎಷ್ಟು ಜನಕ್ಕೆ ಸಿಕ್ತು ಕೇಳಿದ್ರೆ ಹದಿಮೂರು ಜನಕ್ಕೆ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪದ್ಮ ಪುರಸ್ಕಾರದಲ್ಲಿ ಒಂದು ಅತ್ಯುನ್ನತ ಪುರಸ್ಕಾರವಾದ ಪದ್ಮ ವಿಭೂಷಣ ಪ್ರಶಸ್ತಿ ಸ್ವೀಕರಿಸಿದ ಕರ್ನಾಟಕದವರು ಯಾರು ಅಂತ. ಕರ್ನಾಟಕದವರು ಒಬ್ಬರಿಗೆ ಸಿಕ್ಕಿದ್ದು ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯ ಅಂತ. ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯ ಇವರು ಕರ್ನಾಟಕದವರು. ಇವರು ಕಲಾ ವಿಭಾಗದಲ್ಲಿ ಕಲಾ ವಿಭಾಗದಲ್ಲಿ ಇವರು ಇನ್ಸ್ಟ್ರುಮೆಂಟಲ್ ಮ್ಯೂಸಿಷಿಯನ್. ಕಲಾ ವಿಭಾಗದಲ್ಲಿ ಅವರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ಸಿಕ್ತು. ಮತ್ತು ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದ ಏಕೈಕ ಕನ್ನಡಿಗ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಕೇಳಿದ್ರೆ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯ. ಲತಾ ದೀನಾನಾಥ್ ಮಂಗೇಶ್ಕರ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ನೋಡಿ, ಲತಾ ಮಂಗೇಶ್ಕರ್ ಪುರಸ್ಕಾರ ಬೇರೆ, ಅದನ್ನು ಕೂಡ ಈ ಬ ಈ ಸೆಷನ್ ಅಲ್ಲಿ ನೋಡ್ತೀವಿ. ಲತಾ ದೀನಾನಾಥ ಮಂಗೇಶ್ಕರ್ ಪುರಸ್ಕಾರ ಬೇರೆ. ಸೊ ಲತಾ ದೀನಾನಾಥ ಮಂಗೇಶ್ಕರ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು ಕೇಳಿದ್ರೆ Kumara Mangalam Birla. Option D is the right answer, Kumara Mangalam Birla. ಎರಡ್ ಸಾವಿರದ ಇಪ್ಪತ್ತೈದರ ಗಣತಂತ್ರ ದಿವಸದಂದು ಯಾವ ರಾಜ್ಯದ ಟ್ಯಾಬ್ಲೂ ಟ್ಯಾಬ್ಲೂಗೆ ಬೆಸ್ಟ್ ಟ್ಯಾಬ್ಲೂ ಅವಾರ್ಡ್ ಆಯಿತು? ಮೋಸ್ಟ್ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿ ವರ್ಷ ಗಣತಂತ್ರ ದಿನದಂದು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಟ್ಯಾಬ್ಲೂಗಳಿಗೆ ಅವಾರ್ಡನ್ನು ನೀಡಲಾಗುತ್ತೆ, ಬೆಸ್ಟ್ ಟ್ಯಾಬ್ಲೂ ಅಂತೇಳಿ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯ ದಿನದ ಈ ಒಂದು ಪೆರೇಡ್ನಲ್ಲಿ ಯಾವ ಟ್ಯಾಬ್ಲೂಗೆ, ಯಾವ ರಾಜ್ಯದ ಟ್ಯಾಬ್ಲೂಗೆ ಬೆಸ್ಟ್ ಟ್ಯಾಬ್ಲೂ ಅವಾರ್ಡ್ ಸಿಕ್ತು ಅಂತ ಕೇಳಿದ್ರೆ ಉತ್ತರ ಪ್ರದೇಶದ tableau. Option D is the right answer. ಹಾಗಾದರೆ ಉತ್ತರ ಪ್ರದೇಶದ ಟ್ಯಾಬ್ಲೂನ ವಿಶೇಷ ವಿಷಯ ಏನಾಗಿತ್ತು ಕೇಳಿದ್ರೆ, ಏನು ಟ್ಯಾಬ್ಲೂ ಅದು ಕೇಳಿದ್ರೆ ಇದು ಕೂಡ ತುಂಬ ಇಂಪಾರ್ಟೆಂಟ್. ಯಾವ ಟ್ಯಾಬ್ಲೂ ಅಂತ ಕೇಳ್ತಾರೆ, ನೋಟ್ ಮಾಡ್ಕೊಳ್ಳಿ. ಯಾವ ಟ್ಯಾಬ್ಲೂ ಅಂತ ಕೇಳಿದ್ರೆ Mahakumbh two thousand twenty five, note ಮಾಡ್ಕೊಳ್ಳಿ. ಮಹಾಕುಂಭ ಎರಡು ಸಾವಿರದ ಇಪ್ಪತ್ತೈದು, ಸ್ವರ್ಣಿಮ ಭಾರತ, ಸ್ವರ್ಣಿಮ ಭಾರತ ವಿರಾಸತ್ ಅಂಡ್ ವಿಕಾಸ್, ವಿರಾಸತ್ ಮತ್ತು ವಿಕಾಸ್. ಇದು ಎರಡು ಸಾವಿರದ ಇಪ್ಪತ್ತೈದರ ಉತ್ತರ ಪ್ರದೇಶ ರಾಜ್ಯದ ಟ್ಯಾಬ್ಲೂ ಆಗಿತ್ತು. ಮಹಾಕುಂಭ ಎರಡು ಸಾವಿರದ ಇಪ್ಪತ್ತೈದು, ಸ್ವರ್ಣಿಮ ಭಾರತ ವಿರಾಸತ್ ವಿಕಾಸ್, ಇದಕ್ಕೆ ಬೆಸ್ಟ್ ಟ್ಯಾಬ್ಲೂ ಅವಾರ್ಡ್ ಆಯಿತು. ಎಪ್ಪತ್ತೊಂದನೇ ರಾಷ್ಟ್ರೀಯ ಫಿಲಂ ಪುರಸ್ಕಾರದಲ್ಲಿ ಬೆಸ್ಟ್ ಆಕ್ಟರ್, ಉತ್ತಮ ನಟ ಪ್ರಶಸ್ತಿಯನ್ನು ಪಡೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು. ಶಾರುಖ್ ಖಾನ್ ಅವರಿಗೆ ಜವಾನ್ ಸಿನಿಮಾದ ನಟನೆಗೆ ಮತ್ತು ವಿಕ್ರಾಂತ್ ಮೆಸ್ಸಿ ಅವರಿಗೆ ಟ್ವೆಲ್ತ್ ಫೇಲ್ ನಟನೆಗೆ.
ಈ ಒಂದು ಅವಾರ್ಡ್ ಆಯಿತು. ಇನ್ನು ಎಪ್ಪತ್ತೊಂದನೇ ರಾಷ್ಟ್ರೀಯ ಪುರಸ್ಕಾರದ ಇನ್ನಿತರ ಅವಾರ್ಡ್ಗಳ ಬಗ್ಗೆ ನೋಡೋದಾದರೆ ಉತ್ತಮ ನಟಿ, ಬೆಸ್ಟ್ ಆಕ್ಟ್ರೆಸ್, ಉತ್ತಮ ನಟಿ ಯಾರು ಕೇಳಿದ್ರೆ ರಾಣಿ ಮುಖರ್ಜಿ. ಹಾಗಾದರೆ ರಾಣಿ ಮುಖರ್ಜಿ ಅವರ ಯಾವ ಸಿನಿಮಾಕ್ಕೆ ಈ ಪ್ರಶಸ್ತಿ ಸಿಕ್ತು ಕೇಳಿದ್ರೆ Missus Chatterjee versus Norway. Missus Chatterjee versus Norway ಸಿನಿಮಾದ ನಟನೆಗೆ ಇವರಿಗೆ ಉತ್ತಮ ನಟಿ ಪ್ರಶಸ್ತಿ ಸಿಕ್ತು. ಇನ್ನು best feature film, best feature film award ಯಾವ ಯಾವ ಸಿನಿಮಾಕ್ಕೆ ಸಿಕ್ತು ಕೇಳಿದ್ರೆ ಟ್ವೆಲ್ತ್ ಫೇಲ್ ಸಿನಿಮಾಕ್ಕೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಕರ್ ಪುರಸ್ಕಾರದಲ್ಲಿ ಬೆಸ್ಟ್ ಸಿನಿಮಾ ಅವಾರ್ಡ್ ಯಾವ ಸಿನಿಮಾಕ್ಕೆ ಸಿಕ್ತು? Best movie. ಸರಿಯಾದ ಉತ್ತರ ಅನೋರಾ ಅಂತೇಳಿ, ಅನೋರಾ ಅನ್ನುವಂಥ ಮೂವಿ. ಸೊ ಅನೋರಾ ಮೂವಿಯ director Sean Baker, Sean Baker ನಿರ್ದೇಶಕ. ಸೊ ಇವರಿಗೇನೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಕೂಡ ಸಿಕ್ತು ಎರಡು ಸಾವಿರದ ಇಪ್ಪತ್ತೈದರ ಆಸ್ಕರ್ ಅವಾರ್ಡಲ್ಲಿ, ಬೆಸ್ಟ್ ಡೈರೆಕ್ಟರ್ ಅವಾರ್ಡ್. ಉತ್ತಮ ನಟ ಆಡ್ರಿಯನ್ ಬ್ರಾಡಿ ಅಂತೇಳಿ the Brutalist ಮೂವಿಗೆ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಉತ್ತಮ ನಟ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಕರ್ನಲ್ಲಿ ಉತ್ತಮ ನಟ ಪ್ರಶಸ್ತಿ ಯಾರಿಗೆ ಸಿಕ್ತು ಕೇಳಿದ್ರೆ ಆಡ್ರಿಯನ್ ಬ್ರಾಡಿ, ಆಡ್ರಿಯನ್ ಬ್ರಾಡಿ ಅವ್ರಿಗೆ ಸಿಕ್ತು. ಸೊ ಯಾವ ಮೂವಿಗೆ ಕೇಳಿದ್ರೆ the Brutalist ಅಂತ. ಹಾಗಾದರೆ ಉತ್ತಮ ನಟಿ ಪ್ರಶಸ್ತಿ ಯಾರಿಗೆ ಸಿಕ್ತು? ಸೊ ಉತ್ತಮ ನಟಿ ಪ್ರಶಸ್ತಿ ಮಿಕ್ ಮೆಡಿಸನ್ ಅವರಿಗೆ ಸಿಕ್ತು. ಯಾವ ಸಿನಿಮಾದ ನಟನೆ ಕೇಳಿದ್ರೆ ಅನೋರಾ ಮೂವಿ ನಟನೆಗೆ. ಸೊ ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಹಾಲಿವುಡ್ನ ವಾಕ್ ಆಫ್ ಫೇಮ್ನಲ್ಲಿ ಸ್ಟಾರ್ ಪುರಸ್ಕಾರ ಪಡೆದ ಭಾರತದ ಮೊದಲ ನಟಿ ಯಾರು? ಸರಿ ಉತ್ತರ Deepika Padukone, option A is the right answer. ಮೊದಲ ಮಹಿಳೆಯವರು. ಅಂತಾರಾಷ್ಟ್ರೀಯ ಜಲ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Himanshu Kulkarni, option C is the right answer. Himanshu Kulkarni, option C is the right answer. World Press Photo of the Year two thousand twenty five ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ Samar Abu Alouf, Samar Abu Alouf, option D is the right answer. ಇದು World Press Photo of the Year two thousand twenty five ವಿಜೇತರು. I G Nobel ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? I G Nobel ಅಂದರೆ ಏನು ಕೇಳಿದ್ರೆ ಎಂಜಿನಿಯರಿಂಗ್ ಡಿಸೈನ್ ನೊಬೆಲ್ ಅಂತ.
Engineering design engineering ಡಿಸೈನಲ್ಲಿ ಈ ಒಂದು ನೊಬೆಲನ್ನು ಕೊಡಲಾಗುತ್ತೆ. ಅದರ ಹೆಸರದು ನೊಬೆಲ್ ಅಂತ, I G Nobel ಅಂತೇಳಿ. ಸೊ ಈ ಇದರ ಪುರಸ್ಕಾರದ ವಿಜೇತರು ಯಾರು ಕೇಳಿದ್ರೆ ಆಪ್ಷನ್ ಸಿ ಎ ಮತ್ತು ಬಿ ಇಬ್ಬರು, ವಿಕಾಸ್ ಕುಮಾರ್ ಮತ್ತು ಸಾರ್ಥಕ ಮಿತ್ತಲ್. ವಿಕಾಸ್ ಕುಮಾರ್ ಮತ್ತು ಸಾರ್ಥಕ ಮಿತ್ತಲ್ ಇವರಿಬ್ಬರು ಹೌದು. ಮೆಂಟಲ್ ಹೆಲ್ತ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Saima Wazed. Option C is the right answer, Saima Wazed. Shakti Bhat ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು, ಶಕ್ತಿ ಭಟ್ ಪುರಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದರ ವಿಜೇತರು ಯಾರು? ಸರಿಯಾದ ಉತ್ತರ Zara Chaudhary. Option D is the right answer, Zara Chaudhary. Cinema ಯಾವುದು ಕೇಳಿದ್ರೆ the lucky ones, the lucky ones. ಯಾವ ರಾಜ್ಯದ ಟರ್ಮಿನಲ್ಗೆ ಅಂತಾರಾಷ್ಟ್ರೀಯ ವಾಸ್ತುಕಲಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ದೊರೆಯಿತು? ಇದು ಯಾವುದು ಟರ್ಮಿನಲ್ ಕೇಳಿದ್ರೆ ಇದೊಂದು ಏರ್ಪೋರ್ಟ್ ಟರ್ಮಿನಲ್. ಸೊ ಯಾವ ರಾಜ್ಯದಲ್ಲಿದೆ ಈ ಟರ್ಮಿನಲ್ ಅಂತ ಕೇಳಿದ್ರೆ, ಈ ಏರ್ಪೋರ್ಟ್ ಎಲ್ಲಿದೆ ಕೇಳಿದ್ರೆ ಇದು ಅಸ್ಸಾಂನಲ್ಲಿರುವಂಥದ್ದು. Option is the right right answer. ಅಸ್ಸಾಂನ ಗೋಪಿನಾಥ ಬಾರ್ಡಾಯಿ ಏರ್ಪೋರ್ಟ್, ಗೋಪಿನಾಥ ಬಾರ್ಡೋಯಿ ವಿಮಾನ ನಿಲ್ದಾಣ, ಗೋಪಿನಾಥ ಬಾರ್ಡೋಯಿ ವಿಮಾನ ನಿಲ್ದಾಣ ಎಲ್ಲಿದೆ ಕೇಳಿದ್ರೆ ಗೌಹಾಟಿಯಲ್ಲಿದೆ. ಪ್ರತಿಷ್ಠಿತ ಲಲಿತ ಕಲಾ ಅಕಾಡೆಮಿ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Premchandra Pukhrambam. Option D is the right answer. ಇದು ಆರ್ಕಿಟೆಕ್ಚರ್ಗೆ ನೀಡುವಂಥ ಒಂದು ಅವಾರ್ಡ್. ಪೆನ್ ಅನುವಾದ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತ ಲೇಖಕಿ ಯಾರು? ಸರಿಯಾದ ಉತ್ತರ ಗೀತಾಂಜಲಿ ಶ್ರೀ. ಇವರು ಭಾರತೀಯ ಮಹಿಳೆ. ಭಾರತೀಯ ಮಹಿಳೆ ಗೀತಾಂಜಲಿ ಶ್ರೀ ಅವರಿಗೆ ಪೆನ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ದೊರೆಯಿತು. World food prize two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ Mariangela Hungaria. Option A is the right answer, Mariangela Hungaria. ರಾಷ್ಟ್ರೀಯ ಇ ಗವರ್ಮೆಂಟ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತ ಗ್ರಾಮ ಪಂಚಾಯಿತಿ ಶ್ರೇಣಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರದಲ್ಲಿರುವಂಥದ್ದು, ಮಹಾರಾಷ್ಟ್ರದ ರೋಹಿಣಿ ಗ್ರಾಮ ಪಂಚಾಯಿತಿ.
ಇನ್ನು ಎರಡನೇ ಸ್ಥಾನದಲ್ಲಿರುವಂಥದ್ದು, ಸಾರಿ, ಇದರ ಆಯೋಜನೆ ಆಗಿದೆ ಎಲ್ಲಿ ಕೇಳಿದ್ರೆ ಆಯೋಜನೆ ವಿಶಾಖಪಟ್ಟಣಮಲ್ಲಾಯಿತು, ಆಂಧ್ರ ಪ್ರದೇಶದಲ್ಲಿ. U N E P ಯುವ ಪೃಥ್ವಿ ಚಾಂಪಿಯನ್ಶಿಪ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಈ ಎಲ್ಲನೂ ಕೂಡ ಹೌದು, ಈ ಎಲ್ಲರೂ ಕೂಡ ಹೌದು. ಸೊ ನೋಯಿಮಾ ಇವರು ಅಮೇರಿಕಾದವರು, ಚಿನಾಲಿ ಮೋದಿಯವರು ಭಾರತದವರು ಮತ್ತು ಜೋಸೆಫ್ ಗುತೀರು ಇದಾರಲ್ಲ ಕೀನ್ಯಾದವರು. ಈ ಮೂರು ಜನಕ್ಕೂ ಸೇರಿ ಯು ಎನ್ ಇ ಪಿ ಯುವ ಪೃಥ್ವಿ ಚಾಂಪಿಯನ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ದೊರೆಯಿತು. Vigilance change maker of the year award two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ D R D O D R D O. So D R D O ಬಗ್ಗೆ ಹೇಳೋದಾದರೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇದರ ಸ್ಥಾಪನೆ ಆಯಿತು, ಡಿ ಆರ್ ಡಿ ಒ ಸ್ಥಾಪನೆ. ಮತ್ತು ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿ, ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ರಾಷ್ಟ್ರೀಯ ಲತಾ ಮಂಗೇಶ್ಕರ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಸೋನು ನಿಗಮ್. ನಾನು ಆಗಲೇ ಅದಕ್ಕೆ ಹೇಳಿದೆ, ಲತಾ ಮಂಗೇಶ್ಕರ್ ದೀನನಾಥ ಪುರಸ್ಕಾರ ಬೇರೆ, ರಾಷ್ಟ್ರೀಯ ಲತಾ ಮಂಗೇಶ್ಕರ್ ಪುರಸ್ಕಾರ ಬೇರೆ. ಸೊ ರಾಷ್ಟ್ರೀಯ ಲತಾ ಮಂಗೇಶ್ಕರ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು Sonu Nigam. M S Swaminathan award two thousand twenty five ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಮೇಲೆ ಇಬ್ಬರು ಕೂಡ ಹೌದು, ಸಹಜ ಸಮೃದ್ಧ ಮತ್ತು ಶ್ರೀ ವೀರಪ್ಪನ್ ಇವರಿಬ್ಬರಿಗೂ ಕೂಡ ಸೇರಿ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್, ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಂ ಎಸ್ ಸ್ವಾಮಿನಾಥನ್ ಪುರಸ್ಕಾರ ಸಿಕ್ತು ಇವರಿಗೆ. Global tourism award two thousand twenty five global tourism award two thousand twenty five ಇದರ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ Andhra Pradesh. Option C is the right answer. ಪ್ರವಾಸ ಮತ್ತು ಪಾರಂಪರಿಕ ತಾಣಗಳಿಗೆ ನೀಡಿದ ಕೊಡುಗೆಗೆ ಈ ಅವಾರ್ಡ್ ನೀಡಲಾಯಿತು. ಪ್ರವಾಸ ಮತ್ತು ಪಾರಂಪರಿಕ ತಾಣಗಳಿಗೆ ನೀಡಲಾದ ಕೊಡುಗೆಗೆ ನೀಡಲಾದ ಕೊಡುಗೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗ್ಲೋಬಲ್ ಟೂರಿಸಂ ಅವಾರ್ಡ್ ಆಯಿತು.
ರಾಷ್ಟ್ರೀಯ ಧನ್ವಂತರಿ ಆಯುರ್ವೇದ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲರೂ ಕೂಡ ಹೌದು. ಬನ್ವಾರಿ ಲಾಲ್ ಗೌರ್, ವೈದ್ಯ ನೀಲಕಂಠನ್, ವೈದ್ಯ ಭಾವನ್ ಪ್ರಾಶೆ ಮೂರು ಜನಕ್ಕೂ ಸೇರಿ ರಾಷ್ಟ್ರೀಯ ಧನ್ವಂತರಿ ಆಯುರ್ವೇದ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಆಯಿತು. Option D is the right answer. ಅರವತ್ತೇಳನೇ ಗ್ರಾಮಿ ಪುರಸ್ಕಾರದ ವಿಜೇತ ಗಾಯಕಿ ಯಾರು? ಸರಿಯಾದ ಉತ್ತರ Chandrika Tandon. Option D is the right answer. Chandrika Tandon ಇವರ ತ್ರಿವೇಣಿ ಎನ್ನುವಂಥ ಆಲ್ಬಮ್ಗೆ ತ್ರಿವೇಣಿ ಆಲ್ಬಮ್ಗೆ ಈ ಒಂದು ಅವಾರ್ಡ್ ಆಯಿತು. ಹೋಲ್ಬರ್ಗ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಗಾಯತ್ರಿ ಚಕ್ರವರ್ತಿ ಸ್ಪಿವಾಕ್. ಇವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಹೋಲ್ಬರ್ಗ್ ಅವಾರ್ಡ್ ಆಯಿತು. ಸಾಹಿತ್ಯ ಅಕಾಡೆಮಿ ಅನುವಾದ ಪುರಸ್ಕಾರ translation award two thousand twenty four ಇದರ ವಿಜೇತರು ಯಾರು? ಈ ವರ್ಷ ಕೊಟ್ಟರು ಇದನ್ನು. ಸೊ ಇದರ ವಿಜೇತರು Anisur Rahman. Option A is the right answer. ಸಂಯುಕ್ತ ರಾಷ್ಟ್ರ ಜನಸಂಖ್ಯಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Varsha Deshpande. Option B is the right answer, Varsha Deshpande. Pravasi Bharatiya Samman Puraskar Pravasi Bharatiya Samman Puraskar ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Syed Anwar Khurshid. Option C is the right answer, Syed Anwar Khurshid. Maharashtra Bhushan award ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ರಾಮ ಸುತಾರ. ಯಾರಿವರು ರಾಮ ಸುತಾರ ಅಂತ ಕೇಳಿದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಮೆಯನ್ನು ಸ್ಥಾಪಿಸಿದವರು. ಸರ್ದಾರ್ ವಲ್ಲಭಾಯ್ ಏಕತಾ ಪ್ರತಿಮೆ ಅಂತ ನಾವೇನು ಕರಿತೀವಲ್ಲ, ಸೊ ಏಕತಾ ಪ್ರತಿಮೆಯ ವಾಸ್ತುಶಿಲ್ಪಿ. ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Parvati Tirkey. Option B is the right answer. ಇವರು ಜಾರ್ಖಂಡ್ ರಾಜ್ಯದವರು. ಸೊ ಪಾರ್ವತಿ ಟೆರ್ಕಿ ಅವರ ಫಿರ್ ಉಗ್ನಾ ಎನ್ನುವಂತಹ ಹಿಂದಿ ಕವನ ಸಂಕಲನಕ್ಕೆ, ಫಿರ್ ಉಗ್ನಾ ಎನ್ನುವಂತಹ ಹಿಂದಿ ಕವನ ಸಂಕಲನಕ್ಕೆ ಈ ಒಂದು ಅವಾರ್ಡ್ ಆಯಿತು. ಯಾವ ಅವಾರ್ಡ್ ಕೇಳಿದ್ರೆ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ನ್ಯಾಯಮೂರ್ತಿ ಕೆ ಎಸ್ ಹೆಗಡೆ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಸಾಯಿ ರೆಡ್ಡಿ, ರವಿ ಗೋಸಾಯಿ, ಸುಧಾಮೂರ್ತಿ, ಶೈಲೇಶ್ ಮೆಹ್ತಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗಾಗಿ P C exam, T E T exam, teachers exam, V A O exam, S D A ಮತ್ತು ಎಫ್ ಡಿ ಎ ಎಕ್ಸಾಮ್ಗಾಗಿ ವಿಶೇಷವಾಗಿ ನಮ್ಮ ಚಾನಲಲ್ಲಿ ಪ್ರಮುಖ ಪ್ಲೇಲಿಸ್ಟ್ಗಳನ್ನು ನೀಡಿದ್ದೀವಿ. ಈ ಎಲ್ಲ ಪ್ಲೇಲಿಸ್ಟ್ಗಳು ನೋಡಿ, ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳ ಆಧಾರಿತವಾದಂತಹ ಚಾಪ್ಟರ್ ವೈಸ್ ಪ್ಲೇಲಿಸ್ಟ್ಗಳಾಗಿದ್ದಾವೆ. ಸೊ ಯಾವ್ದಾವ್ದು ಸಿಗುತ್ತೆ ಇದರಲ್ಲಿ ಕೇಳಿದ್ರೆ ನಿಮಗೆ ಇತಿಹಾಸ ಸಿಗುತ್ತೆ, six to twelfth government books, ಭೂಗೋಳ ಸಿಗುತ್ತೆ, ಸಂವಿಧಾನ ಸಿಗುತ್ತೆ, ಅರ್ಥಶಾಸ್ತ್ರ ಸಿಗುತ್ತೆ, ಹಾಗೆಯೇ ಪ್ರಮುಖವಾಗಿ ವಿಜ್ಞಾನ ವಿಜ್ಞಾನ ಸಿಗುತ್ತೆ. ಸೊ ಇವೆಲ್ಲ ಪ್ಲೇಲಿಸ್ಟ್ಗಳಲ್ಲಿ ಕೂಡ ನಿಮಗೆ ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪಠ್ಯಪುಸ್ತಕದಲ್ಲಿನ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಇದೆ. ಯಾವುದೇ ಒಂದು ಪ್ರಶ್ನೆಯನ್ನು ಬಿಡದೆ ತುಂಬ ನೀಟ್ಫುಲ್ ಆಗಿ ಅದನ್ನ ಕವರ್ ಮಾಡಿದ್ದೀವಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರ complete current affairs, monthly wise current affairs, monthly wise current affairs ಮತ್ತು ಪ್ರಮುಖ ಪ್ರಶಸ್ತಿ ಪುರಸ್ಕಾರಗಳು, ಪ್ರಮುಖ ಹುದ್ದೆಗಳು, ಈ ರೀತಿಯ ಕಂಪ್ಲೀಟ್ Current affairs ಕೂಡ ಈ ಒಂದು ಪ್ಲೇಲಿಸ್ಟಲ್ಲಿ ಲಭ್ಯವಿದೆ ಎರಡು ಸಾವಿರದ ಇಪ್ಪತ್ತೈದರ Current affairs ಪ್ಲೇಲಿಸ್ಟಲ್ಲಿ. ಈ ಎಲ್ಲ ಪ್ಲೇಲಿಸ್ಟ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಎಲ್ಲ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.